ಹೊಸ ಕೇಸಸ್ ಆಗ್ತಾ ಇರೋದು ಟ್ರೇಡಿಂಗಲ್ಲಿ. ನಮ್ಮಲ್ಲಿ ಈಗಲೇ ಜುಲೈವರೆಗೂ 61 ಕೇಸ್ ಆಗಿದೆ. ಟೋಟಲ್ ಅವರು ದುಡ್ಡು ಕಳ್ಕೊಂಡಿರೋದು 32 ಕೋಟಿ.
50 ಲಕ್ಷ ರೆಡಿ ಮಾಡಿರ್ತಾರೆ, 10 ವರ್ಷ ಕಷ್ಟಪಟ್ಟಿರ್ತಾರೆ, ಬೆಳಿಗ್ಗೆ ಸಂಜೆ ಅನ್ನೋದು ನೋಡಿದಲ್ಲಿ ದುಡಿದಿರ್ತಾರೆ, ಒಂದು ಒಳ್ಳೆ ಆಸೆನ ಕಟ್ಕೊಂಡು ಜೀವನ ಮಾಡ್ತಿರ್ತಾರೆ. ಅದೇ ಟೈಮಲ್ಲಿ ಸ್ಕ್ಯಾಮ್ ಅಂತ ಗೊತ್ತಾಗುತ್ತೆ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಸ್ಟಾಕ್ ಮಾರ್ಕೆಟಲ್ಲಿ ನಡೀತಿರೋ ಸ್ಕ್ಯಾಮ್ಗಳೇನೇನು, ಅದರಿಂದ ನೀವು ಹೆಂಗೆ ಹೊರಗಡೆ ಬರಬೇಕು, ಅದರಿಂದ ಆಗೋ ಪರಿಣಾಮಗಳೇನು ಅಂತ. ಹಿಂಗೆ ಒಂದಿನ 4ರಿಂದ 5 ಜನ ನಾವು ಕೂತ್ಕೊಂಡು ಸ್ಟಾಕ್ ಮಾರ್ಕೆಟ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇರ್ತೀವಿ. ಅವಾಗ ಒಬ್ಬ ವ್ಯಕ್ತಿ ಬರ್ತಾರೆ, ಬಂದ್ಬಿಟ್ಟು ಒಂದು ಮಾತು ಹೇಳ್ತಾರೆ. ಆ ಮಾತು ಕೇಳಿ ನನಗೆ ತುಂಬ ದುಃಖ ಆಗುತ್ತೆ. ಯಾಕೆ ಗೊತ್ತಾ? 50 ಲಕ್ಷ ರೆಡಿ ಮಾಡಿರ್ತಾರೆ, 10 ವರ್ಷ ಕಷ್ಟಪಟ್ಟಿರ್ತಾರೆ, ಬೆಳಿಗ್ಗೆ ಸಂಜೆ ಅನ್ನೋದು ನೋಡಿದಲ್ಲಿ ದುಡಿದಿರ್ತಾರೆ. ಏನಕ್ಕಂದ್ರೆ ಅವ್ನ ಮಗಳು ಮದುವೆ ಇರುತ್ತೆ, ಮದುವೆಗೋಸ್ಕರ 50 ಲಕ್ಷನ ರೆಡಿ ಮಾಡಿರ್ತಾರೆ. ಸ್ಟಾರ್ಟಿಂಗ್ನಲ್ಲಿ ಅವ್ರ ಮಾತುಗಳನ್ನ ನಂಬಲ್ಲ ಇವರು. ಸ್ಟಾರ್ಟಿಂಗ್ ಬರೀ 10,000ದಿಂದ ಶುರು ಮಾಡ್ತಾರೆ. 10,000 ಆಗ್ತಾರೆ, ಅದು 20,000 ಆಗ್ಬಿಡುತ್ತೆ. ಅದು ನಿಜವಾದ ದುಡ್ಡಲ್ಲ, ವರ್ಚುವಲ್ ಆಗಿ ಒಂದು ನಂಬರ್ ತೋರಿಸ್ತಾ ಇರ್ತಾರೆ ನಿಮ್ಮನ್ನ ಬಕ್ರಾ ಮಾಡೋಕ್ಕೆ. 20,000 ಆದಮೇಲೆ ಅವರಿಗೆ ಆಸೆ ಶುರು ಆಗುತ್ತೆ, 1 ಲಕ್ಷ ಹಾಕಿದ್ರೆ 2 ಲಕ್ಷ ಆಗ್ತಿತ್ತು ಅಂತ 1 ಲಕ್ಷ ಹಾಕ್ತಾರೆ, 2 ಲಕ್ಷ ಆಗ್ಬಿಡುತ್ತೆ, 3 ಲಕ್ಷ ಆಗ್ಬಿಡುತ್ತೆ. ಅವಾಗ ಏನು ಮಾಡ್ತಾರೆ ಗೊತ್ತಾ? 5 ಲಕ್ಷ ಹಾಕ್ತಾರೆ, 5 15 ಆಗುತ್ತೆ. ಆಮೇಲೆ ಏನು ಮಾಡ್ತಾರೆ ಗೊತ್ತಾ? 50 ಲಕ್ಷ ಪೂರ್ತಿ ಸುರಿತಾರೆ, ಅದು 5 ಕೋಟಿ ಆಗುತ್ತೆ. ಫುಲ್ ಖುಷಿ ಆಗ್ಬಿಡ್ತಾರೆ, ದುಡ್ಡು ಬಂತು 5 ಕೋಟಿ, ನನ್ನ ಮಗಳು ಮದುವೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಒಂದು ಒಳ್ಳೆ ಆಸೆನ ಕಟ್ಕೊಂಡು ಜೀವನ ಮಾಡ್ತಿರ್ತಾರೆ. ಅದೇ ಟೈಮಲ್ಲಿ ಸ್ಕ್ಯಾಮ್ ಅಂತ ಗೊತ್ತಾಗುತ್ತೆ. ಸ್ಕ್ಯಾಮ್ಗಳು ಹೆಂಗಾಗುತ್ತೆ, ಇದರಿಂದ ಹೊರಗಡೆ ಬರೋದು ಹೆಂಗೆ, ಎಲ್ಲನೂ ಈ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಈ ವಿಡಿಯೋನ ಕೊನೆ ತನಕ ಒಂದು ನಿಮಿಷ ಬಿಡ್ದಂಗೆ ನೋಡಿ, ಆದಷ್ಟು ಶೇರ್ ಮಾಡೋದನ್ನ ಮರಿಬೇಡಿ. ಬಟ್ ಕೊನೆಗೆ ಏನಾಗುತ್ತೆ ಗೊತ್ತಾ? ಅವ್ರ ಮಗಳ ಮದುವೆಗೆ ಬ್ಯಾಂಕಲ್ಲಿ ಸಾಲ ತಗೋಬೇಕಾಗುತ್ತೆ. ಇದೆಲ್ಲ ಆಗೋಕ್ಕೆ ಕಾರಣ ಅವ್ರ ಮೂರ್ಖತನನೋ, ಕೆಟ್ಟ ಟೈಮೋ, ಕೆಟ್ಟು ಗಳಿಗೆನೋ ನೋಡೋಣ ಬನ್ನಿ. ಇವರೊಬ್ಬರೇ ಅಲ್ಲ, ಇದೇ ಥರ ಸುಮಾರು ಜನಕ್ಕೆ ಸ್ಕ್ಯಾಮ್ ಆಗ್ತಿದೆ. ಎಕನಾಮಿಕ್ ಟೈಮ್ಸಲ್ಲಿ ಲಿಸ್ಟ್ ಆಗಿದೆ, ಸುಮಾರು ಕೋಟಿಗಟ್ಟಲೆ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ ಅಂತ. ಬರೀ ಕರ್ನಾಟಕದಲ್ಲೇ 36 ಕೋಟಿ ರೂಪಾಯಿಯಷ್ಟು ಸ್ಕ್ಯಾಮ್ ನಡೆದಿದೆ ಈ ವರ್ಷ. ಸ್ಕ್ಯಾಮ್ ಹೆಂಗಾಗುತ್ತೆ ಅಂದರೆ ಎರಡು ವಿಧಾನದಲ್ಲಾಗುತ್ತೆ. ಫಸ್ಟ್ನೇ ವಿಧಾನ ಏನು ಗೊತ್ತಾ? ಮಾರ್ಕೆಟಿಂಗ್. ಒಳ್ಳೊಳ್ಳೆ ಪರ್ಸನಾಲಿಟೀಸ್, ಒಳ್ಳೊಳ್ಳೆ ಹೆಸರು ಇರುತ್ತಲ್ಲ, ಅವ್ರ ಹೆಸರು ಯೂಸ್ ಮಾಡ್ಕೋತಾರೆ. ಒಂದು AMC ಅಂತ ಕ್ರಿಯೇಟ್ ಮಾಡ್ತಾರೆ. ಅಂದರೆ ಮ್ಯೂಚುವಲ್ ಫಂಡ್ಸಲ್ಲಿ ಹೇಳಿದ್ನಲ್ಲ, ಒಂದು ಅಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿ ಅಂತ, ಆ ಥರ ಒಂದು ಕಂಪ್ನಿ ಥರ ಮಾಡ್ತಾರೆ. ಆ ಕಂಪ್ನಿಗೆ ದೊಡ್ಡ ಪರ್ಸನಾಲಿಟೀಸ್ಗಳು ಬ್ರ್ಯಾಂಡ್ ಅಂಬಾಸಿಡರ್ ಅಂತ ತೋರಿಸ್ತಾರೆ, ಅಲ್ಲಿಗೆ ನಿಮ್ಮನ್ನು ಅಟ್ರಾಕ್ಟ್ ಮಾಡ್ತಾರೆ. ಇನ್ನೊಂದು ಹೆಂಗಾಗುತ್ತೆ ಗೊತ್ತಾ? WhatsApp groups. ಈ ವಾಟ್ಸಪ್ ಗ್ರೂಪ್ಸಲ್ಲಿ ತುಂಬ ಸ್ಕ್ಯಾಮ್ ಆಗ್ತಿದೆ. ಫಸ್ಟ್ ಸ್ಟೆಪ್ ಏನು ಗೊತ್ತಾ? ನಿಮಗೊಂದು ಲಿಂಕ್ ಬರುತ್ತೆ, ಈ ವಾಟ್ಸಪ್ ಗ್ರೂಪ್ನ ಜಾಯ್ನ್ ಆಗಿ ನಿಮಗೆ ಸ್ಟಾಕ್ ರೆಕಮೆಂಡೇಶನ್ ಸಿಗುತ್ತೆ ಫ್ರೀಯಾಗಿ ಅಂತ. ನೀವು ಜಾಯ್ನ್ ಆಗ್ಬಿಡ್ತೀರಾ. ಏನು ದುಡ್ಡು ಕೊಡ್ಬೇಕಾ ಜಾಯ್ನ್ ಆಗೋಕ್ಕೆ? ವಾಟ್ಸಪ್ ಗ್ರೂಪ್ ಅಲ್ವಾ, ಜಾಯ್ನ್ ಆಗೋಣ ಅಂತ ಜಾಯ್ನ್ ಆಗ್ಬಿಡ್ತೀರಾ. ಸೆಕೆಂಡ್ ಸ್ಟೇಜಲ್ಲಿ ಏನು ಮಾಡ್ತಾರೆ ಗೊತ್ತಾ? ಆ ಗ್ರೂಪಲ್ಲಿ 100 ಜನ ಇದ್ರೆ 90 ಜನ ಅವ್ರ ಕಡೆಯವರೇ ಆಗಿರ್ತಾರೆ. ಅವ್ರು ಏನು ಮಾಡ್ತಾರೆ ಅಂದರೆ ಆ ಕಂಪ್ನಿ ಓನರ್ ಆಗಲಿ, ಫಂಡ್ ಮ್ಯಾನೇಜರ್ ಆಗಲಿ ತುಂಬ ಹೊಗಳ್ತಾ ಇರ್ತಾರೆ. ನಿಮ್ಮಿಂದ ನಮ್ಮ ಲೈಫ್ ಚೇಂಜ್ ಆಯಿತು, ನಮ್ಮನ್ನು ಝೀರೋಯಿಂದ ಹೀರೋ ಮಾಡಿದ್ರಿ, ನಮ್ಮನ್ನು ಅದು ಮಾಡಿದ್ರಿ ಇದು ಮಾಡಿದ್ರಿ ಅಂತ ಸಖತ್ತು ಹೊಗಳ್ತಾ ಇರ್ತಾರೆ. ಅವಾಗ ಏನಾಗುತ್ತೆ ಗೊತ್ತಾ? ನಾವು ಸೇರಿರೋ 10 ಜನ ಇರ್ತೀವಲ್ಲ, ನಾವು ಈಸಿಯಾಗಿ ಬಕ್ರಾಗ್ತೀವಿ. ಆ ರಿವ್ಯೂಸ್ಗಳನ್ನ ನೋಡಿ, ಆ ಹೊಗಳಿಕೆಗಳನ್ನ ನೋಡಿ ನಾವು ಅನ್ಕೋತೀವಿ ಇದು ನಮ್ಮದು ಸರಿಯಾದ ಜಾಗ ಇನ್ವೆಸ್ಟ್ ಮಾಡೋಕ್ಕೆ, ಇಲ್ಲಿ ನಾವು ಇನ್ವೆಸ್ಟ್ ಮಾಡಿದರೆ ನಾವು ಝೀರೋಯಿಂದ ಹೀರೋ ಆಗ್ತೀವಿ ಅಂತ ಅನ್ಕೋತೀವಿ. ಈ ಥರ ನಿಮ್ಮನ್ನು ನಂಬಿಸ್ತಾರೆ. ನಂಬಿಸಾದ್ಮೇಲೆ ಏನು ಮಾಡ್ತಾರೆ ಗೊತ್ತಾ? ಒಂದು ವೆಬ್ಸೈಟಿಗೆ ರೀಡೈರೆಕ್ಟ್ ಮಾಡ್ತಾರೆ, ಅಲ್ಲಿ ಲಿಂಕ್ ಕಳಿಸ್ತಾರೆ. ಈ ವೆಬ್ಸೈಟಲ್ಲಿ ನಿಮ್ಮದು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿ ಅಂತಾರೆ. ನೀವು ಓಪನ್ ಮಾಡ್ತೀರಾ. ಸ್ಟಾರ್ಟಿಂಗ್ ಏನಂತಾರೆ, ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂದರೆ 1,000 ರೂಪಾಯಿ ಹಾಕಿ, ಇಲ್ಲ 10,000 ರೂಪಾಯಿ ಹಾಕಿ ಅಂತಾರೆ. ಓ, 10,000 ರೂಪಾಯಿ ಅಲ್ವಾ, ಒಂದು ಟ್ರಯಲ್ ಕೊಟ್ಟೇ ಬಿಡೋಣ ಅಂತ ನೀವು ಕೊಡ್ತೀರಾ. 10,000 ರೂಪಾಯಿ ಹಾಕಿದಾಗ ಏನಾಗುತ್ತೆ ಗೊತ್ತಾ, ಅದು 20,000 ರೂಪಾಯಿ ಮಾಡಿಬಿಡ್ತಾರೆ ಒಂದೇ ದಿನಕ್ಕೆ. ಅವಾಗ ನಿಮಗೆ ರುಚಿ ಬರುತ್ತೆ, ಓ ಒಂದೇ ದಿನಕ್ಕೆ 10,000 ಇರೋದು 20,000 ಆಯಿತು, ಇದೇ ಜಾಗದಲ್ಲಿ ನಾನು 5 ಲಕ್ಷ ಹಾಕಿದ್ರೆ 10 ಲಕ್ಷ, 1 ಕೋಟಿ ಹಾಕಿದ್ರೆ 2 ಕೋಟಿ ಆಗ್ತಿತ್ತು. ಆಸೆ ಎಲ್ಲ ದುರಾಸೆಗೆ ಬೀಳ್ತೀರಾ. ದುರಾಸೆನ ಅವರು ಸೃಷ್ಟಿ ಮಾಡ್ತಾರೆ. ಆಮೇಲೆ ಏನು ಮಾಡ್ತಾರೆ ಗೊತ್ತಾ, ನಿಧಾನವಾಗಿ 10,000 ಇರೋದನ್ನ 50,000 ಮಾಡಿಸ್ಕೋತಾರೆ, 1 ಲಕ್ಷ ಮಾಡಿಸ್ಕೋತಾರೆ, 10 ಲಕ್ಷ ಮಾಡಿಸ್ಕೋತಾರೆ. ನೀವು ಬಕ್ರ ಆಗ್ತಾನೆ ಹೋಗ್ತೀರಾ, ತುಂಬ ದುಡ್ಡು ಆಗ್ತಾನೆ ಹೋಗ್ತೀರಾ. ಯಾಕೆ ಗೊತ್ತಾ, ಡಬಲ್ ಆಗ್ತಾ ಇರುತ್ತೆ ಅಂತ. ಕೊನೆಗೆ ನೀವು ಒಂದು 5 ಲಕ್ಷ ಹಾಕ್ತೀರಾ, ಅದನ್ನು 15 ಲಕ್ಷ ಮಾಡಿಬಿಟ್ಟು ತೋರಿಸ್ತಾರೆ. ಅದು ನಿಜವಾದ ದುಡ್ಡಲ್ಲ, ಅದು ಬರೀ ಕಾಣ್ತಾ ಇರುತ್ತೆ ನಮಗೆ ವರ್ಚುವಲ್ ಅಮೌಂಟ್. ವೆಬ್ಸೈಟಲ್ಲಿ ಅವ್ರು ಹೆಂಗೆ ಬೇಕು ನಿಮಗೆ ಅಮೌಂಟ್ ತೋರಿಸ್ಬೋದು. ನಿಮಗೆ 15 ಲಕ್ಷ ಕಾಣಿಸ್ಬಿಡುತ್ತೆ. 5 ಲಕ್ಷ ಹಾಕ್ಬಿಟ್ಟು 15 ಲಕ್ಷ, ನಾನಿಗಿದ್ದ ಯಾರು ಹೀರೋ ಇದ್ದಾರಾ, ನಾನು ಮಾಡ್ತಾ ಇರೋದು ನಿಜವಾದ ದುಡ್ಡು, ಬೇರೆಯವ್ರು ಯಾರು ದುಡ್ಡು ಮಾಡ್ತಿಲ್ಲ ಅಂತ ಒಂದು ಅಹಂ ಬರುತ್ತೆ. ಅವಾಗ ಏನು ಮಾಡ್ತೀರಾ ಗೊತ್ತಾ, ಯಾರಿಗೂ ಹೇಳ್ದಲೆ ಹೋಗ್ಬಿಟ್ಟು 50 ಲಕ್ಷ ಆಗಲಿ 1 ಕೋಟಿ ಆಗಲಿ ಎಷ್ಟು ಕೇಳ್ತಾರೆ ಅಷ್ಟು ಹಾಕ್ಬಿಡ್ತೀರಾ. ಆ 1 ಕೋಟಿನವರು 5 ಕೋಟಿ ಆಗಿದೆ ಅಂತ ತೋರಿಸ್ತಾರೆ. ಅದಾದಮೇಲೆ ನಿಮಗೆ ಸಾಕು, 5 ಕೋಟಿ ದುಡ್ಡಾಯಿತು, ವಾಪಸ್ ತೆಕ್ಕೊಬಿಡೋಣ ಅಂತ ಬರ್ತೀರಾ. ದುಡ್ಡು ತೆಗೆಯೋ ಟೈಮಲ್ಲಿ ಏನು ಮಾಡ್ತಾರೆ ಗೊತ್ತಾ, ಇದು ನೆಕ್ಸ್ಟ್ ಸ್ಟೆಪ್. ಈ ಸ್ಟೆಪ್ಪಲ್ಲಿ ಏನಾಗುತ್ತೆ ಅಂದರೆ, ದುಡ್ಡು ತೆಗಿಯೋಕ್ಕಿಂತ ಮುಂಚೆ ಒಂದು ಚಿಕ್ಕ KYC ಮಾಡಬೇಕು. ಒಂದು 20,000 ಹಾಕಿ ನಿಮ್ಮ ದುಡ್ಡನ್ನ ತೆಗಿಬೋದು ಅಂತ ಹೇಳ್ತಾರೆ. ನೀವು 20,000 ಹಾಕ್ತೀರಾ, KYC ಅಲ್ವಾ, 5 ಕೋಟಿ ಬಂದಿದೆ, 20,000 ದೊಡ್ಡ ವಿಷಯನ ಹಾಕ್ಬಿಡ್ತೀರಾ. Next step stamp duty, tax, ಅದು ಇದು ಆಳು ಮೂಳು ಅಂದ್ಕೊಂಡು ನಿಮ್ಮ ಹತ್ರ ದುಡ್ಡು ಕೀಳ್ತಾನೆ ಹೋಗ್ತಿರ್ತಾರೆ, ನೀವು ದುಡ್ಡು ಹಾಕ್ತಾನೆ ಹೋಗ್ತಿರ್ತೀರಾ. ಯಾಕೆ ಗೊತ್ತಾ, ದುರಾಸೆ. 5 ಕೋಟಿ ದುಡ್ಡಿದೆ, ಕಳ್ಕೊಳಕ್ಕೆ ಯಾರಿಗೆ ಇಷ್ಟ ಇದೆ, ಹಾಕಿ ದುಡ್ಡು. ನಿಮ್ಮ ಕಡೆಯಿಂದ ಎಷ್ಟು ಕೀಳೋಕ್ಕಾಗುತ್ತೋ ಅಷ್ಟು ಪೂರ್ತಿ ದುಡ್ಡು ಕೀಳ್ತಾನೆ ಇರ್ತಾರೆ, ನೀವು ಕೊಡ್ತಾನೆ ಹೋಗ್ತಿರ್ತೀರಾ. ನನಗಿದ್ರ ಬೇಜಾರಾಗುವಂಥ ವಿಷಯ ಏನು ಗೊತ್ತಾ, ಈ ಸ್ಕ್ಯಾಮಿಗೆ ಬಲಿಯಾಗ್ತಿರೋರು ಅನ್ಎಜುಕೇಟೆಡ್ ಅಲ್ಲ, ಎಜುಕೇಟೆಡ್ ಪೀಪಲ್ಸ್. ಇಂಜಿನಿಯರಿಂಗ್ ಓದಿರೋರು, ಡಾಕ್ಟ್ರ್ ಓದಿರೋರು, ತುಂಬ ಕಷ್ಟಪಟ್ಟು ಲಾ ಓದಿರೋರು, ಎಲ್ಲ ಥರ ಸ್ಕ್ಯಾಮ್ಗಳು ನಡೀತಿದೆ. ಬಟ್ ಅನ್ಎಜುಕೇಟೆಡ್ ಪೀಪಲ್ಸಿಗಿರೋ ನಾಲೆಡ್ಜು ನಮಗೆ ಬರ್ತಾ ಇಲ್ಲ. ಯಾಕೆ ಗೊತ್ತಾ, ಆಸೆ ಇಲ್ಲ ನಮಗೆ, ದುರಾಸೆ ಇದೆ. ನಮಗೆ ಒಂದೇ ದಿನದಲ್ಲಿ ದುಡ್ಡು ಡಬಲ್ ಆಗಬೇಕು. ನಾನು ಸ್ಟಾಕ್ ಮಾರ್ಕೆಟ್ ಬಗ್ಗೆ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಮ್ಯೂಚುವಲ್ ಫಂಡ್ಸ್ ಬಗ್ಗೆ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನೋಡಾದ್ಮೇಲೆ ಸುಮಾರು ಜನ ನನಗೇನು ಕೇಳ್ತಾರೆ ಗೊತ್ತಾ, 10,000ದಿಂದ 20,000 ಒಂದೇ ದಿನದಲ್ಲಿ ಮಾಡೋದು ಹಿಂಗೆ, ಇಲ್ಲ ಒಂದೇ ತಿಂಗಳಲ್ಲಿ ಡಬಲ್ ಮಾಡೋದು ಹಿಂಗೆ, ಇದನ್ನು ಕೇಳ್ತಾರೆ. ಯಾರಿಗೂ ನಿಧಾನಕ್ಕೆ ರಿಚ್ ಆಗಬೇಕು, ಕನ್ಸಿಸ್ಟೆಂಟಾಗಿ ರಿಚ್ ಆಗಬೇಕು, ಇದಿಲ್ಲ. ಎಲ್ಲರಿಗೂ ದುರಾಸೆ.
ಇವತ್ತೇ ದುಡ್ಡು ಮಾಡಿಬಿಡ್ಬೇಕು, ಇವತ್ತೇ ರಿಚ್ ಆಗಿಬಿಡ್ಬೇಕು. ಕೊನೆಗೆ ಏನಾಗುತ್ತೆ ಗೊತ್ತಾ? ಕೊನೆ ತನಕ ನಾವು ದುಡ್ಡು ಮಾಡೋಕ್ಕಾಗಲ್ಲ. ಕೊನೆ ತನಕ ನಾವು ಈ ಥರ ದೊಡ್ಡ ದೊಡ್ಡ ಸ್ಕ್ಯಾಮ್ಸಲ್ಲಿ ಇನ್ವಾಲ್ವ್ ಆಗ್ತೀವಿ. ಯಾವತ್ತು ಮೋಸ ಹೋಗೋರು ಇರೋ ತನಕ ಮೋಸ ಮಾಡೋರು ಇದ್ದೇ ಇರ್ತಾರೆ, ತುಳಿತಾನೆ ಇರ್ತಾರೆ. ನೀವು ಪದೇ ಪದೇ ಮೋಸ ಹೋಗ್ತಾನೆ ಇರ್ತೀರಾ. ಅದನ್ನು ಬಿಟ್ಟು ನಾಲೆಡ್ಜ್ ತೊಗೊಳ್ಳಿ, ಒಳ್ಳೊಳ್ಳೆ ವಿಷಯಗಳನ್ನ ತಿಳ್ಕೊಳ್ಳಿ, ಆಮೇಲೆ ಇನ್ವೆಸ್ಟಿಂಗ್ ಎಲ್ಲ ಶುರು ಮಾಡಿ. ಅದ್ರ ಬದಲು ಯಾರೋ ಹೇಳಿದರು ಒಂದೇ ದಿನಕ್ಕೆ 1000 ಪಟ್ಟು ಆಗ್ಬಿಡುತ್ತೆ, 100 ಪಟ್ಟು ಆಗ್ಬಿಡುತ್ತೆ ದುಡ್ಡು, ಇದು ಸುಳ್ಳು ಸರ್. ಯಾವತ್ತು ಗ್ಯಾರಂಟಿ ಸ್ಕೀಮ್ ಅಂತ ಇರುತ್ತಲ್ಲ ಸ್ಟಾಕ್ ಮಾರ್ಕೆಟಲ್ಲಿ, ಆ ಸ್ಕೀಮ್ಗಳಿಗೆ ಬಲಿಯಾಗಬೇಡಿ. ಯಾಕೆ ಗೊತ್ತಾ? ಆ ಥರ ಗ್ಯಾರಂಟಿ ಸ್ಕೀಮ್ ಇದ್ದಿದ್ರೆ ಗೌರ್ಮೆಂಟೇ ಒಂದು ಸ್ಕೀಮ್ ರೆಡಿ ಮಾಡ್ಬಿಟ್ಟು ದುಡ್ಡಾಕಿ ಅಂದಿರೋರು. ಅವ್ರ ಕೈಲೇ ಗ್ಯಾರಂಟಿ ಕೊಡೋಕ್ಕಾಗ್ತಿಲ್ಲ ಸ್ಟಾಕ್ ಮಾರ್ಕೆಟಲ್ಲಿ ಗ್ಯಾರಂಟಿಯಾಗಿ ಬರುತ್ತೆ ರಿಟರ್ನ್ಸ್ ಅಂತ. ಇನ್ನು ಈ ಥರ ಚಿಕ್ಕ ಪುಟ್ಟವ್ರ ಕೈ ಎಲ್ಲಾಗುತ್ತೆ ಸರ್? ಈ ಥರ ವಿಷಯಗಳಿಂದ ದೂರ ಇರಿ. ಆಮೇಲೆ ನಿಮ್ಮ ಹತ್ರ ಸ್ಕ್ಯಾಮ್ ನಡೆದೋಯ್ತು, ಇವಾಗ ಏನು ಮಾಡ್ಬೋದಪ್ಪ ಅಂದರೆ, ನೀವು ಸೆಬಿ ಹತ್ರಕ್ಕೆ ಹೋಗ್ತೀರಾ, ಕಂಪ್ಲೇಂಟ್ ಫೈಲ್ ಮಾಡ್ತೀರಾ, ವರ್ಕ್ ಆಗುತ್ತೆ ಅಂದ್ಕೊಂಡಿದ್ದೀರಾ? ಇಲ್ಲ. ಯಾಕೆ ಗೊತ್ತಾ? ಸೆಬಿ ರಿಜಿಸ್ಟ್ರೇಷನ್ ಆಗಿರೋ ಕಂಪ್ನಿ ಮೇಲೆ ಮಾತ್ರ ಸೆಬಿ ಆ್ಯಕ್ಷನ್ಸ್ ತಗೊಳುತ್ತೆ. ಬೇರೆ ಕಂಪ್ನಿ ಮೇಲೆ ಆ್ಯಕ್ಷನ್ಸ್ ತೊಗೊಂಡ್ರು ಕೂಡ ಅವ್ರು ಬಚಾವ್ ಆಗ್ತಾರೆ. ಯಾಕೆ ಗೊತ್ತಾ? ಈ ಥರ ಆ್ಯಪ್ಗಳು, ಈ ಥರ ವೆಬ್ಸೈಟ್ಗಳು ಇಂಡಿಯಾದಲ್ಲೆಲ್ಲ ಹೊರಗಡೆ ದೇಶದಿಂದ ಇಂಟಿಗ್ರೇಟ್ ಮಾಡಿರ್ತಾರೆ. ಅಲ್ಲಿ ಲೊಕೇಶನ್ ನೋಡಿದರೆ ನಿಮಗೆ ಬರೋದು ಚೈನಾ ಆಗಲಿ, US ಆಗಲಿ, ಹೊರಗಡೆ ದೇಶದ ಬರುತ್ತೆ. ಇಂಡಿಯನ್ ಗೌರ್ಮೆಂಟ್ ಕೈಲಿ ಏನು ಮಾಡೋಕ್ಕಾಗುತ್ತಪ್ಪ ಹೊರಗಡೆ ದೇಶದಿಂದ ಆಗಿರೋ ಸ್ಕ್ಯಾಮ್ ಮೇಲೆ? ಆಗಲ್ಲ ಸರ್. ಆಮೇಲೆ ಇದರಲ್ಲಿ ಏನು ಗೊತ್ತಾ, ನೀವು ಸ್ವಇಚ್ಛೆಯಿಂದ ದುಡ್ಡು ಹಾಕಿರ್ತೀರ, ಯಾರು ನಿಮಗೆ ಫೋರ್ಸ್ ಮಾಡಿರಲ್ಲ, ನಿಮಗೆ ನಿಮ್ಮ ಖುಷಿಯಿಂದ ನೀವು ದುಡ್ಡು ಹಾಕಿರ್ತೀರ. ಇಲ್ಲಿ ನಿಮ್ಮ ತಪ್ಪೇ ಬರುತ್ತೆ ಹೊರತು ಅವ್ರ ತಪ್ಪು ಬರಲ್ಲ. ಇದಕ್ಕೆ ಮುಖ್ಯ ಕಾರಣ ಏನು ಗೊತ್ತಾ? ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲಿ ಬರೋ ಆ್ಯಡ್ಗಳು. ಈ ಆ್ಯಡ್ಗಳು ಏನಕ್ಕೆ ಬ್ಲಾಕ್ ಆಗ್ತಿಲ್ಲ ಗೊತ್ತಾ? ಕೊಡ್ತಿರೋ ದುಡ್ಡಿಂದ. ಈ ಫೇಸ್ಬುಕ್ ಮತ್ತು ವಾಟ್ಸಪ್ ಆಗಲಿ ಮೆಟಾ ಆ್ಯಪ್ಸ್ಗಳಿದಾವಲ್ಲ, ಇದು ಒಂದು ದೊಡ್ಡ ಬಾವಿ ಥರ. ಅವ್ರಿಗೆ ಎಷ್ಟು ದುಡ್ಡು ಸುರಿದ್ರು ದುಡ್ಡು ತಗೋತಾನೆ ಇರ್ತಾರೆ, ಅವ್ರಿಗೆ ಯಾವತ್ತೂ ಸಮಾಧಾನ ಆಗಲ್ಲ. ಬೇಕಾದರೆ ಯಾವ್ದಾರ ಒಂದು ಅಕೌಂಟ್ನ ನೀವು ರಿಪೋರ್ಟ್ ಮಾಡಿ ಬ್ಲಾಕ್ ಆಗುತ್ತೆ ಅಕೌಂಟು. ಬಟ್ ಯಾರು ದುಡ್ಡು ಕೊಟ್ಬಿಟ್ಟು ಆ್ಯಡ್ನ ರನ್ ಮಾಡ್ತಿರ್ತಾರೋ, ಆ್ಯಡ್ಸೆನ್ಸ್ ಅಂತ ಇರುತ್ತೆ ಸರ್, ಅದ್ರಲ್ಲಿ ನಾವು ದುಡ್ಡು ಕೊಟ್ಬಿಟ್ಟು ನಾವು ಏನು ಬೇಕಾದ್ರೂ ಅಡ್ವರ್ಟೈಸ್ ಮಾಡ್ಬೋದು. ಈ ಯೂಟ್ಯೂಬಲ್ಲಾಗಲಿ, ಈ ಇನ್ಸ್ಟಾಗ್ರಾಮಲ್ಲಾಗಲಿ, ಈ ಫೇಸ್ಬುಕ್ಕಲ್ಲಾಗಲಿ ಈ ಥರ ದುಡ್ಡು ಕೊಟ್ಟು ಆ್ಯಡ್ನ ರನ್ ಮಾಡ್ತಿರ್ತಾರಲ್ಲ, ಅವ್ರ ಮೇಲೆ ಯಾವತ್ತೂ ಆ್ಯಕ್ಷನ್ಸ್ ತಗೊಳ್ಳಲ್ಲ ಈ ಫೇಸ್ಬುಕ್ ಆಗಲಿ ಇನ್ಸ್ಟಾಗ್ರಾಮ್ ಆಗಲಿ. ಯಾಕೆ ಗೊತ್ತಾ? ದುಡ್ಡು ಬರ್ತಿದೆ, ಬೇರೆಯವ್ರ ಬಗ್ಗೆ ನಾವ್ಯಾಕೆ ತಲೆ ಕೆಡಿಸ್ಕೊಳ್ಳೋಣ? ಸ್ಕ್ಯಾಮ್ ಆಗೋರು ಆಗ ಸಾಯಿ, ನಮಗೆ ದುಡ್ಡು ಬರಬೇಕು ಅಷ್ಟೇ. ಈ ಥರ ಸೋಷಿಯಲ್ ಮೀಡಿಯಾ ಆ್ಯಪ್ಸ್ಗಳಿಂದ ಸ್ವಲ್ಪ ದೂರ ಇರಿ. ನಿಮ್ಮ ನಾಲೆಡ್ಜ್ನ ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ. ಯಾರ್ಯಾರಿಗೋ ನೀವು ಕಷ್ಟಪಟ್ಟಿರೋ ದುಡ್ಡನ್ನ ಸೇರಂಗೆ ಮಾಡಬೇಡಿ. ನಾನು ಬೇರೆ ವಿಡಿಯೋ ಮಾಡಿಬಿಟ್ಟು ಈ ವಿಡಿಯೋ ಮಾಡಿದ ಉದ್ದೇಶನೇ ಇದು. ಅದ್ಯಾರೋ ಒಬ್ಬರಿಗೆ ಮೋಸ ಆಗಿದೆ ಅಂತ ನನಗೆ ಗೊತ್ತಾದ್ಮೇಲೆ ತುಂಬ ಬೇಜಾರಾಯಿತು. ಇದನ್ನು ಎಲ್ಲರಿಗೂ ತಲುಪಿಸ್ಬೇಕು, ಇದರಿಂದ ಎಲ್ಲರೂ ಹುಷಾರಾಗಿರಬೇಕು, ಯಾರಿಗೂ ಮುಂದೆ ಈ ಥರ ಸ್ಕ್ಯಾಮ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈ ವಿಡಿಯೋ ರೆಡಿ ಮಾಡಿದ್ದೀನಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಶೇರ್ ಮಾಡಿದ್ರಿಂದ ಏನಾಗುತ್ತೆ ಗೊತ್ತಾ? ಶೇರ್ ಮಾಡಿರೋರು ನೆನಪಿಸ್ಕೋತಾರೆ. ಇದಕ್ಕೆ ಸೊಲ್ಯೂಷನ್ ಏನು ಗೊತ್ತಾ? ಯಾವುದೇ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಯಾವುದೇ ಮಿಲಿಟ್ರಿ ಆಗಲಿ, ಯಾವುದೇ ಕೋರ್ಟ್ ಆಗಲಿ ಅಲ್ಲ ಸರ್. ಇದಕ್ಕೆ ಸೊಲ್ಯೂಷನ್ ನೀವು ನಿಮ್ಮ ಬುದ್ಧಿನ ನಿಮ್ಮ ಕೈಯಲ್ಲಿ ಇಟ್ಕೊಳ್ದಲೆ ಸ್ಕ್ಯಾಮರ್ಸ್ ಕೈಗೆ ಕೊಡಬೇಡಿ.
ಎಲ್ಲೇ ದುಡ್ಡು ಹಾಕೋಕ್ಕಿಂತ ಮುಂಚೆ ಯೋಚನೆ ಮಾಡಿ, 100 ಸತಿ ಕೂತ್ಕೊಂಡು ಡಿಸ್ಕಸ್ ಮಾಡಿ, ಮನೆಯವ್ರ ಜೊತೆ ಡಿಸ್ಕಸ್ ಮಾಡಿ, ಆಮೇಲೆ ಇನ್ವೆಸ್ಟ್ ಮಾಡಿ. ಈ ಥರ ಯಾವ್ದಾದ್ರು ಸ್ಕ್ಯಾಮ್ ನಿಮ್ಮ ಜೊತೆ ನಡೆದಿದ್ರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿರೋ ನಂಬರಿಗೆ ಅಥವಾ ಇಮೇಲಿಗೆ ಮೆಸೇಜ್ ಮಾಡಿ. ಇದರಿಂದ ಹೆಂಗೆ ಹೊರಗಡೆ ಬರ್ಬೋದು ಅನ್ನೋ ಸೊಲ್ಯೂಷನ್ ನಮಗೆ ಗೊತ್ತಿದ್ರೆ ನಾವು ರಿಪ್ಲೈ ಮಾಡ್ತೀವಿ. ಇದೇ ಥರ ಒಳ್ಳೊಳ್ಳೆ ವಿಷಯಗಳನ್ನ ನಿಮ್ಮವರೆಗೂ ನಾನು ತಗೊಬರ್ತೀನಿ. ಅದಕ್ಕೋಸ್ಕರ ಸಪೋರ್ಟ್ ಮಾಡಿ. Thank you.